ನಾಗಮಂಗಲ ತಾಲೂಕು ಮಳೆ ಆಶ್ರಿತ ಪ್ರದೇಶವಾದರೂ ಅಕ್ರಮ ಕಲ್ಲು ಗಣಿಗಾರಿಕೆ ಮತ್ತು ಮರಳುಗಾರಿಕೆಗೆ ಹೆಸರುವಾಸಿಯಾದ ಕ್ಷೇತ್ರ ಬಂದರೆ ತಪ್ಪಾಗಲಾರದು ಏಕೆಂದರೆ ಇಲ್ಲಿನ ಕಲ್ಲು ಮತ್ತು ಮರಳಿಗೆ ಹೊರ ಜಿಲ್ಲೆ ಮತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಇದೆ ಇದನ್ನೇ ಸದುಪಯೋಗ ಮಾಡಿಕೊಂಡ ಮರಳು ದಂಧೆಕೋರರು ಬೆಂಗಳೂರು ಪಟ್ಟಣಕ್ಕೆ ಹೊಂದಿಕೊಂಡಿರುವ ವೀರ ವೈಷ್ಣವ ನಿಧಿಯ ಒಡಲನ್ನು ಬಗೆದು ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳನ್ನು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಾರೆ ಅಕ್ರಮ ಮರಳು ದಂಗೆಕೋರರ ವಿರುದ್ಧ ಸ್ಥಳೀಯ ಪಟ್ಟಣ ಪಂಚಾಯಿತಿ ಮತ್ತು ನಾಡ ಕಚೇರಿ ಅಧಿಕಾರಿಗಳು ತುಡಿ ಪಿಡಿಕ್ ಎನ್ನುವುದಿಲ್ಲ ಯಾಕಂದರೆ ಈ ಅಕ್ರಮ ಮರಳು ದಂಧೆಗೆ ಅಧಿಕಾರಿಗಳೇ ಕುಮ್ಮಕ್ಕು ಎಂಬುದು ಸಾರ್ವಜನಿಕರ ಆರೋಪವಾಗಿದೆ ಮಳೆ ಆಶ್ರಿತವಾದ ತಾಲೂಕಿನಲ್ಲಿ ಲೋಕಪಾವನಿ ಮತ್ತು ವೀರ ವೈಷ್ಣವ ನದಿಗಳು ನಶಿಸಿ ಹೋಗಿ ಹೆಸರಿಗೆ ಮಾತ್ರ ಜಾಗವನ್ನು ಗುರುತಿಸುವ ನಕ್ಷೆಯಂತೆ ನದಿಗಳ ಬರಿದಾದ ಒಡಲು ಮಾತ್ರ ಕಾಣುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ ಕೆಲವು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ನಿರ್ಮಲಾನಂದನಾಥ ಸ್ವಾಮೀಜಿಯವರು ತಾಲೂಕು ವ್ಯಾಪ್ತಿಯಲ್ಲಿ ಸಂಚರಿಸಿ ನದಿಗಳಿಗೆ ಜೀವ ಕಳೆ ತುಂಬುವ ಕೆಲಸವನ್ನು ಮಾಡಿದರು ಆದರೆ ಮುನ್ನುಡಿ ಪ್ರಾರಂಭವಾಗುವ ಮುಂಚೆಯೇ ದಂಡೆಕೋರರು ಮಾತ್ರ ತಮ್ಮ ಒಡಲು ತುಂಬಿದರೆ ಸಾಕು ಎಂಬಂತೆ ನದಿಯನ್ನು ನಾಶ ಮಾಡುತ್ತಿದ್ದಾರೆ ಅಕ್ರಮ ಮರಳು ಗಣಿಗಾರಿಕೆ ವಿರುದ್ಧ ಅಖಿಲ ಭಾರತೀಯ ಪರಿಷ್ಠ ಜಾತಿ ಯುವಜನ ಸಮಾಜದ ಬಿ ವೆಂಕಟೇಶ್ ಮಾತನಾಡಿ ನಿರಂತರವಾಗಿ ನದಿಯಲ್ಲಿ ರಾಜರೋಷವಾಗಿ ಅಕ್ರಮ ಮರಳು ದಂಧೆಯಲ್ಲಿ ಮಾಡುತ್ತಿದ್ದರು ಸ್ಥಳೀಯ ಅಧಿಕಾರಿಗಳು ಮರಳು ದಂಧೆಗೆ ಕಡಿವಣೆ ಹಾಕುವುದಕ್ಕೆ ಅಂತ ಆರೋಪಿಸಿದರು ಆದ್ಮೇಲೆ ಮೇಲೆ ಇವತ್ತೇನು ನಾಗಮಂಗ್ಳೂರು ತಾಲೂಕಿನಲ್ಲಿರ್ತಕ್ಕಂಥ ಬೆಳ್ಳೂರು ಹೋಬಳಿ ದಾಪದಿಂದ ಬರ್ತಕ್ಕಂಥ ಅತ್ಯಂತ ಜೀವ ನದಿಯಾದಂತಹ ವೀರ ವೈಷ್ಣವ ನದಿ ಇದ್ದು ಈ ನದಿ ನದಿಯಲ್ಲಿ ಸಾಕಷ್ಟು ಮರಳು ಶೇಖರಣೆಯಾಗಿದೆ ಈ ಮರಳನ್ನು ಕೆಲವು ಕಿಡಿಗೇಡಿಗಳು ರಾತ್ರೋ ರಾತ್ರಿಯಲ್ಲಿ ಜೆ ಸಿ ಪಿ ಯಂತ್ರದ ಮೂಲಕ ಟ್ಯಾಕ್ಟ್ರ್ ಮೂಲಕ ಆಹೋರಾತ್ರಿ ಮರಳ ದಂಧೆಯನ್ನು ನಡೆಸಲೇ ಇದ್ದರೆ ಈ ಬಗ್ಗೆ ಸಂಬಂಧಪಟ್ಟಂಥ ಕಂದಾಯ ಇಲಾಖೆ ಕಣ್ಮಸ್ಕೊಂಡು ಕೂತಿದೆ ನೋಡ್ತಾ ಇದ್ರೆ ಇಲಾಖೆ ಕುಮ್ಮಕ್ಕು ಇದೆ ಅಂತ ಅನಿಸ್ತಾ ಇದೆ ಯಾಕಂದರೆ ಇವತ್ತು ನೋಡಿ ಈ ಪರಿಸರವೆಲ್ಲ ಹಾಳಾಗ್ತಿದೆ ಮರಳ ದಂಧೆಯಿಂದಾಗಿ ಹಾಗಾಗಿ ಕೂಡಲೇ ಸಂಬಂಧಪಟ್ಟಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಈ ಬಗ್ಗೆ ತಕ್ಷಣ ಕ್ರಮವಹಿಸಬೇಕು ಏನು ಅಕ್ರಮವಾಗಿ ಮರಳ ದಂಧೆ ಮಾಡ್ತಾ ಇದ್ದಾರೆ ಈ ಮರಳ ದಂಧೆ ಕೊರ್ರನ್ನ ಅರೆಸ್ಟ್ ಮಾಡಿ ಬಂಧಿಸಬೇಕು ಬಂಧಿಸಿದಾಗ ಮಾತ್ರ ಇಲ್ಲಿ ಪರಿಸರ ಉಳಿಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ ಹಾಗಾಗಿ ಈ ಸಂಬಂಧವಾಗಿ ಮರಳ ದಂಧೆ ನಡೀತಾ ಇರತಕ್ಕಂಥ ಈ ಏನು ಈ ಈ ಮರಳು ಕೋರಿದ್ದಾರೆ ಅವ್ರನ್ನ ಇದುವರೆಗೂ ಕೂಡ ಯಾರೂ ಕೂಡ ಅವ್ರನ್ನ ಟಚ್ ಮಾಡೋಕ್ಕೆ ಹೋಗ್ತಿಲ್ಲ ರಾತ್ರಿ ಎಷ್ಟರ ಮಳೆ ತುಂಬೋದು ಇದು ಮಾಡ್ಬೋದು ನೋಡಿ ಇಲ್ಲಿ ಲಕ್ಷಾಂತರ ಕೊಟ್ಟಾಗ ಬೆಲೆ ಬಾಳತಕ್ಕಂಥ ಮರಳು ಲೂಟಿ ಹೊಡೆದಿದ್ದಾರೆ ಸುಮಾರು ಮೂವತ್ತರಿಂದ ನಲ್ವತ್ತು ಕೋಟಿ ರೂಪಾಯಿ ಅಷ್ಟು ಮರಳು ಒಡೆದು ಎಲ್ಲನೂ ಇದು ಮಾಡ್ತಾ ಇದ್ದಾರೆ ಲೂಟಿ ಮಾಡ್ತಾ ಇದ್ದಾರೆ ರಾತ್ನೂ ಕೂಡ ಇಲ್ಲಿ ಮರಳು ದಂಧೆ ನಡೆದಿದೆ ಆದರೆ ಈ ಸಂಬಂಧವಾಗಿ ಕಂದಾಯ ಇಲಾಖೆ ಅಧಿಕಾರಿ ಕಣ್ಣು ಮುಚ್ಚಿ ಕೂತಿರ್ತಕ್ಕಂಥದ್ದು ನಿಜವಾಲು ಹಲವು ಅನುಮಾನಗಳಿಗೆ ಆಸ್ಪದ ಆಗ್ತಿದೆ ಹಾಗಾಗಿ ಈ ಕೂಡಲೇ ಏನು ಸಂಬಂಧಪಟ್ಟಂಥ ಕಂದಾಯ ಇಲಾಖೆ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು ವಿ ಎ ಗ್ರಾಮ ಸಹಾಯಕರು ಮತ್ತೆ ಉಪ ತಹಸೀಲ್ದಾರ್ ಇರ್ಬೋದು ಇವರು ಇದುವರೆಗೂ ಕೂಡ ಮೇಲಧಿಕಾರಿ ತಹಸೀಲ್ದಾರ್ ಗಮನಕ್ಕೆ ಈ ಬಗ್ಗೆ ಏನೂ ಕ್ರಮನೇ ತಂದಿಲ್ಲ ಮತ್ತು ದೂರನೂ ಕೂಡ ನೀಡಿರುವುದಿಲ್ಲ ಹಾಗಾಗಿ ಈ ಕೂಡಲೇ ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು ನೋಡಿ ಇಲ್ಲಿ ನಡೆದಿ ನಡೀತಿರ್ತಕ್ಕಂಥ ಮರಳು ದಂಧೆನ ಈ ಕೂಡಲೇ ನಿಲ್ಲಿಸ್ತೇವೆ ಹೋದರೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುವ ಮೂಲಕ ನಾವು ನಾವು ಈ ಬಗ್ಗೆ ನಾವು ಇದಾಗಿ ಇದು ಮಾಡಬೇಕಾಗುತ್ತೆ ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳು ಸಾಗಣೆ ಮಾಡುತ್ತಿದ್ದು ಈ ಸಂಬಂಧ ಕೃಷಿ ಸಚಿವರಾದ ಚಿಲವರಾಯಸ್ವಾಮಿರವರು ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ಶಾಮೀಲಾಗಿರುವ ಅಧಿಕಾರಿಗಳನ್ನು ಅಮಾನತುಪಡಿಸಿ ವೀರ ವೈಷ್ಣವ ನಿಧಿಯ ಪರಿಸರವನ್ನು ಕಾಪಾಡಬೇಕು ಅಂತ ಸ್ಥಳೀಯರು ಮಾತಾಡ್ತಿದ್ದಾರೆ ವರ್ಣ ಇದು ಬಾಂಧವ್ಯಗಳ ಬೆಸುಗೆ